ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಮನುಷ್ಯನ ಜೀವನ ಅಂತಂದ್ರೆ ಹಗಲು ರಾತ್ರಿ ಕಷ್ಟ ಸುಖಗಳಿಂದ ತುಂಬಿರ್ತಕ್ಕಂಥದ್ದು. ಇಂತಹ ಈ ಜೀವನವನ್ನು ನಡೆಸಲಿಕ್ಕೆ ನಾವು ದುಃಖ ದುಮ್ಮಾನಗಳನ್ನು ದೂರ ಮಾಡ್ಕೊಳ್ಳಿಕ್ಕೆ ಅನೇಕ ರೀತಿಯಾದಂತಹ ಪರಿ ಪರಿಹಾರಗಳಿಗೆ ಬೆನ್ನತ್ತಿ ಹೋಗ್ತೇವೆ. ಅದರೊಳಗಿನ ಭಾರತದ ಸನಾತನ ಪರಂಪರೆಯೊಳಗೆ ಬಹಳಷ್ಟು ರೀತಿಯೊಳಗೆ ನಮ್ಮ ಋಷಿ ಮುನಿಗಳು ಏನು ಮಾಡಿದ್ರು ಅಂದ್ರೆ ತಮ್ಮ ಒಂದು ಜ್ಞಾನ ದೃಷ್ಟಿಯಿಂದ ಕಂಡಂತಹ ಅನೇಕ ಆ ಒಂದು ಗ್ರಹ ಗೋಚರಗಳ ಸ್ಥಿತಿಗಳನ್ನು ಬರೆದು ಜ್ಯೋತಿಷ್ಯ ಶಾಸ್ತ್ರ ಅಂತಕ್ಕಂಥ ಒಂದು ಅದ್ಭುತವಾದ ಶಾಸ್ತ್ರವನ್ನು ನಮಗೆ ಕೊಟ್ಟು ಹೋಗಿದ್ದಾರೆ. ಅದರ ಒಂದು ಸಹಾಯದರ ಒಂದು ನೆರಳಿನೊಳಗೆ ನಾವೇನು ಮಾಡ್ತೇವಂದ್ರೆ ನಮಗೆ ಬಂದಂತಹ ಬರುವಂತಹ ದುಃಖ ದುಮ್ಮಾನಗಳನ್ನು ತಪ್ಸಾಕ ಬರುವುದಿಲ್ಲ, ಆದ್ರೆ ಪರಿಹಾರಗಳನ್ನು ಮಾಡಿಕೊಂಡು ಅದರ ಪ್ರಮಾಣವನ್ನಾದರೂ ನಾವು ಕಡಿಮೆ ಮಾಡ್ಕೊಳಕ್ಕೆ ಬರುವಂತಹ ಒಂದು ವ್ಯವಸ್ಥೆಯನ್ನು ನಮ್ಮ ಪೂರ್ವಜರೆಲ್ಲರೂ ಮಾಡಿಟ್ಟು ಹೋಗಿದ್ದಾರೆ. ಇಂತಹ ಒಂದು ಆ ಒಂದು ಜ್ಯೋತಿಷ್ಯ ಶಾಸ್ತ್ರದೊಳಗೆ ಬರ್ತಕ್ಕಂಥದ್ದು ಒಂದು ಅತ್ಯಂತ ವಿಶೇಷವಾದಂತಹ ಶಾಸ್ತ್ರ ಯಾವುದು ಅಂದ್ರೆ ಅದಕ್ಕೆ ಸಂಖ್ಯಾಶಾಸ್ತ್ರ ಅಂತ ಕರಿತೀವಿ. ಇಂತಹ ಸಂಖ್ಯಾಶಾಸ್ತ್ರವನ್ನು ಬಹಳ ಸುಲಭ, ಸರಳ, ಅನೇಕ ರೀತಿಯಾಗಿರ್ತಕ್ಕಂಥ ಸರಳ ಪರಿಹಾರಗಳನ್ನು ಮಾಡ್ಕೊಳ್ತಕ್ಕಂಥರ ಮೂಲಕ ನಮ್ಮ ಜೀವನದೊಳಗೆ ಬಂದಿರತಕ್ಕಂಥ ದುಃಖ ದುಮ್ಮಾನಗಳನ್ನು ದೂರ ಮಾಡ್ಕೊಳ್ಳಿಕ್ಕೆ ನಮಗೆ ಭಾಳ ಅನುಕೂಲ ಐತಿ ಅಂತಕ್ಕಂಥದ್ದನ್ನು ಆ ಸಂಖ್ಯಾಶಾಸ್ತ್ರದ ಮೂಲಕ ನಾವೆಲ್ಲರೂ ತಿಳ್ಕೊತೀವಿ. ಇದರ ಒಂದು ಉದ್ದೇಶ ಏನಪ್ಪ ಅಂತಂದ್ರೆ ಪ್ರತಿಯೊಬ್ಬ ಮನುಷ್ಯನೂ ಒಂದು ದಿನ ಒಂದು ಸಂಖ್ಯೆಯ ಒಂದು ಆಧಾರದ ಮೇಲೆ ಜನ್ಮವನ್ನು ತಾಳಿರ್ತಾನ. ಆ ಸಂಖ್ಯೆಯ ಆಧಾರದ ದಿನದಿಂದನ ಏನಪ್ಪ ಅಂದ್ರೆ ಅವನ ಗ್ರಹಗತಿಗಳು ಎಲ್ಲವೂ ಸಹಿತ ಸೃಷ್ಟಿಯಾಗ್ತಾವ ಅಂತಕ್ಕಂಥದ್ದು. ಆದ್ದರಿಂದ ಆ ಸಂಖ್ಯೆಯ ಹಿಂದೆ ಒಂದು ಶಕ್ತಿ ಐತಿ. ಆ ಶಕ್ತಿಯನ್ನು ನಾವು ಏನು ಮಾಡ್ಬೇಕಂದ್ರೆ ಸರಿಯಾಗಿ ಅರ್ಥ ಮಾಡಿಕೊಂಡು ನಮ್ಮ ಜೀವನಕ್ಕೆ ಹೆಂಗೆ ಬೇಕೋ ಹಂಗೆ ಆ ಶಕ್ತಿಯನ್ನು ಬಳಸಿಕೊಳ್ಳಲಿಕ್ಕೆ ನಾವು ಕಲ್ತಿದ್ದ ನಿಜ ಇದ್ರೆ ಬದುಕು ಭಾಳ ಸುಂದರ ಆಗ್ತತಿ, ಸರಳ ಆಗ್ತತಿ, ಸುಲಲಿತ ಆಗ್ತತಿ ಅನ್ನೋದ್ರೊಳಗೆ ಎರಡು ಮಾತಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ದಿವಸ ಆ ಸಂಖ್ಯಾಶಾಸ್ತ್ರದಲ್ಲಿ ಮೊಟ್ಟ ಮೊದಲನೇ ಸಂಖ್ಯೆಯಾಗಿರ್ತಕ್ಕಂಥ ಒಂದನೇ ಸಂಖ್ಯೆಯ ಒಂದು ವಿಶೇಷವಾಗಿರ್ತಕ್ಕಂಥ ವಿಶಿಷ್ಟವಾಗಿರ್ತಕ್ಕಂಥ ಲಕ್ಷಣಗಳನ್ನು, ವ್ಯಕ್ತಿತ್ವವನ್ನು ನಾವು ನೀವೆಲ್ಲರೂ ಈಗ ನೋಡೋಣ. ನವಗ್ರಹಗಳ ನಾಯಕನಾಗಿರ್ತಕ್ಕಂಥ ಆ ಪರಮಾತ್ಮ ಈ ಪ್ರತ್ಯಕ್ಷ ಕಾಣುವ ದೇವರು ಅಂತ ಕರಿತೀವಿ. ಯಾರಿಗೆ? ಆ ಸೂರ್ಯ ದೇವನಿಗೆ ಏನಂತ ಕರಿತೇವೆ ಅಂದ್ರೆ ಪ್ರತ್ಯಕ್ಷ ಕಾಣತಕ್ಕಂಥ ದೇವರು ಅಂತ ಹೇಳಿ ಕರಿತೀವಿ. ಅಂತಹ ಪ್ರತ್ಯಕ್ಷ ಕಾಣುವ ಆ ಸೂರ್ಯ ದೇವರ ಒಂದು ವರದಿಂದ ಹುಟ್ಟಿರ್ತಕ್ಕಂಥವ್ರು ಯಾರು ಅಂದ್ರೆ ಒಂದನೇ ತಾರೀಕಿನ ದಿವಸ, ಹತ್ತನೇ ತಾರೀಕು, ಹತ್ತೊಂಬತ್ತನೇ ತಾರೀಕು, ಇಪ್ಪತ್ತೆಂಟನೇ ತಾರೀಕು ಈ ದಿನಾಂಕದೊಳಗೆ ಹುಟ್ಟಿದವರೆಲ್ಲರೂ ಯಾರ ಸಂಖ್ಯೆಗೆ ಒಳಪಡ್ತಾರಂದ್ರೆ ಆ ಸೂರ್ಯದೇವನ ಒಂದು ಸಂಖ್ಯೆಗೆ ಒಳಪಡ್ತಾರೆ. ಹೀಗಿರುವಂಥ ಸಂದರ್ಭದೊಳಗೆ ಇಲ್ಲಿ ಏನಾಗತ್ತಂದ್ರೆ ಆ ಸೂರ್ಯದೇವ ಅಂತಂದ್ರೆ ನವಗ್ರಹ ಮಂಡಲದೊಳಗೆ ರಾಜ ಅಂತ ಹೇಳಿ ಕರಿತೀವಿ. ಆ ರಾಜನ ಗುಣಲಕ್ಷಣಗಳನ್ನು ಈ ವ್ಯಕ್ತಿಗಳು ಹೊಂದಿರ್ತಾರೆ. ರಾಜನ ಗುಣಲಕ್ಷಣಗಳು ಏನಪ್ಪಾ ಅಂತಂದ್ರೆ ಬಹಳ ವಿಶೇಷವಾಗಿರ್ತಕ್ಕಂಥ ಗುಣ. ಒಂದು ದೈಹಿಕವಾಗಿಯೂ ವಿಶೇಷವಾಗಿರ್ತಾರ, ಇನ್ನೊಂದು ವರ್ಣ ಅಥವಾ ಗುಣದಿಂದನೂ ಸಹಿತ ಇವರು ಬಹಳ ವಿಶೇಷವಾಗಿರ್ತಾರ ಅಂತಕ್ಕಂಥದ್ದು. ಸಾಮಾನ್ಯವಾಗಿ ಇವರು ಎಲ್ಲರಿಗಿಂತಲೂ ಬಹಳ ಎತ್ತರವಾಗಿರ್ತಾರ, ವಿಶಾಲವಾಗಿರ್ತಕ್ಕಂಥ ಭುಜಗಳು, ದಟ್ಟವಾದ ತಲೆ ಕೂದಲು, ದೃಢವಾದ ದಂತ ಪಂಕ್ತಿಗಳು. ಆಮೇಲೆ ಇವರ ನಡಿಗೆ ಹೆಂಗಿರ್ತದಪ್ಪ ಅಂದ್ರೆ ಸಿಂಹ ಗಾಂಭೀರ್ಯದಿಂದ ಕೂಡಿರ್ತೈತಿ. ಇಂಥವ್ರು ಹೆಂಗಿರ್ತಾರಂದ್ರೆ ಬಹಳಷ್ಟು ಸ್ವಾಭಿಮಾನಿಗಳು, ಮಿತಭಾಷೆಗಳಿರ್ತಾರ, ಮುಂದಾಳತ್ವವನ್ನು ವಹಿಸ್ತಾ ಇರ್ತಾರೆ ಇವರೆಲ್ಲ. ಹೀಗೆ ತಾವು ಮತ್ತೊಬ್ಬರ ಕೈಯೊಳಗೆ ಕೆಲಸ ಮಾಡುವುದನ್ನು ಒಟ್ಟ ಇವರು ಏನಪ್ಪಾ ಅಂದ್ರೆ ಲೈಕ್ ಮಾಡುವುದಿಲ್ಲ. ಯಾಕಂದ್ರೆ ಇವರ ಒಂದು ಜನ್ಮದಿನದ ಅಧಿಪತಿ ಯಾರದಾನಂತಂದ್ರೆ ಸೂರ್ಯದೇವ ಅದಾನ. ಆ ಸೂರ್ಯದೇವನ ಗುಣಗಳು ಇವರೊಳಗೆ ಅಡಕವಾಗಿದ್ದರಿಂದ ರಾಜ ಮತ್ತೊಬ್ಬರ ಕೈಯೊಳಗೆ ಹೋಗಿ ಕೆಲಸ ಮಾಡುವುದಿಲ್ಲ ಅಂತಕ್ಕಂಥದ್ದು ಅವರ ಒಂದು ವ್ಯಕ್ತಿತ್ವದೊಳಗೆ ವ್ಯಕ್ತವಾಗ್ತತಿ. ಇಷ್ಟಲ್ಲದ ಇವರಲ್ಲಿ ಇರ್ತಕ್ಕಂಥ ವಿಶೇಷ ಗುಣಗಳು ಏನಪ್ಪಾ ಅಂದ್ರೆ ಒಂದನೇದ್ದು ನ್ಯಾಯ, ನಿಷ್ಠೆ, ಪ್ರಾಮಾಣಿಕತೆ. ಇವು ಮೂರಕ್ಕ ಈ ವ್ಯಕ್ತಿಗಳು ಹೆಸರಾಗಿರ್ತಾರ. ಪ್ರತಿಯೊಂದು ಕೆಲಸದೊಳಗೆ ಇವ್ರು ಏನಪ್ಪಾ ಅಂದ್ರೆ ವಿಶೇಷವಾಗಿರ್ತಕ್ಕಂಥ ತಮ್ಮ ಒಂದು ನೈಪುಣ್ಯತೆಯನ್ನು ಏನು ಮಾಡ್ತಾರಂದ್ರೆ ತೋರಿಸ್ತಾ ಇರ್ತಾರ. ಇದರಿಂದಾಗಿ ಇವರು ಕೈ ಹಾಕಿದ ಎಲ್ಲ ಕೆಲಸಗಳು ಏನಾಗ್ತಾವಂದ್ರೆ ಭಾಳ ಸರಳವಾಗಿ ಏನಾಗ್ತಾವು, ಯಶಸ್ವಿಯಾಗ್ತಾವು. ಜೊತೆಗೆ ಯಾವುದೇ ಅಡ್ಡಿ ಆತಂಕ ಇಲ್ಲದನ ಕಾರ್ಯಗಳೆಲ್ಲವೂ ಸಹಿತ ಏನು ಮಾಡ್ತಾವಂದ್ರೆ ಪೂರ್ಣ ಆಗ್ತಾವ ಅಂತಕ್ಕಂಥದ್ದನ್ನು ಇಲ್ಲಿ ಹೇಳ್ತಾರೆ. ಮುಂದೆ ಇವರು ಯಾರ ಜೊತೆನೂ ಭಾಳಷ್ಟು ಜಾಸ್ತಿ ಮಾತಾಡೋದಿಲ್ಲ, ಇದು ಒಂದನೇದ್ದು. ಎರಡನೇದ್ದೇನಪ್ಪ ಅಂದ್ರೆ ಇವ್ರು ಯಾರಾದರೂ ಹಚ್ ಯಾರನ್ನಾದರೂ ಹಚ್ಕೊಂಡ್ರು ಅಂತಂದ್ರೆ ಅವ್ರ ಜೊತೆ ಭಾಳ ಸಲಿಗೆಯಿಂದ ವರ್ತನೆ ಮಾಡ್ತಾರ ಅಂತಕ್ಕಂಥದ್ದು. ಆದ್ದರಿಂದ ಇಲ್ಲಿ ಏನು ಸಂಖ್ಯೆ ಒಂದು ಹೇಳ್ತದಪ್ಪ ಅಂದ್ರೆ ರಾಜಗಾಂಭೀರ್ಯವನ್ನು ಕುರಿತು ನಮಗೆ ಹೇಳ್ತೈತಿ. ಆಮೇಲೆ ಇವರು ಬಹಳಷ್ಟು ಹೃದಯವಂತರಾಗಿರ್ತಾರ, ಬಹಳ ಮೃದು ಸ್ವಭಾವದವರಾಗಿರ್ತಾರ. ಮತ್ತೊಬ್ಬರ ನೋವು, ನಲಿವು, ದುಃಖ, ದುಮ್ಮಾನಗಳಿಗೆ ಬಹಳಷ್ಟು ಬೇಗನೆ ಏನು ಮಾಡ್ತಾರಂದ್ರೆ ಇವರು ಸ್ಪಂದನೆಯನ್ನು ಮಾಡುವವರಾಗಿರ್ತಾರ. ಇದರ ಜೊತೆಗೆ ಇವರಿಗೆ ಎಂತಹ ಕಷ್ಟ ಬಂದರೂ ಸಹಿತ ಎದುರಿಸಿ ನಿಲ್ಲುವಂತಹ ಒಂದು ದೃಢವಾದ ಮನಸ್ಸು, ಇಚ್ಛಾಶಕ್ತಿ ಇವರಿಗೆ ಏನಿರ್ತೈತೆ ಅಂದ್ರೆ ಭಾಳ ಇರ್ತೈತಿ. ಆದ್ದರಿಂದ ಇವರು ಜೀವನದೊಳಗೆ ಒಂದ ಏನು ಇರ್ತೈತಪ್ಪ ಅಂದ್ರೆ ಮತ್ತೊಬ್ಬರ ಕಡೆ ಬೇಡಿ ತಿನ್ನುವುದು ಇವರಿಗೆ ಇರುವುದಿಲ್ಲ. ಇವ್ರು ಎಷ್ಟಾದರೂ ಸಹಿತ ಪರಿಶ್ರಮ ಪಟ್ಟು ಬೆವರು ಸುರಿಸಿ ದುಡಿದು ತಮ್ಮ ಒಂದು ಆಹಾರವನ್ನು ಹುಡುಕುವಂಥವರಾಗಿರ್ತಾರೆ. ಆದ್ದರಿಂದ ಇವರು ಮತ್ತೊಬ್ಬರ ಕೈ ಕೆಳಗೆ ಇರಾಕ್ನೂ ಸಹಿತ ಇಷ್ಟಪಡುವುದಿಲ್ಲ, ಮತ್ತೊಬ್ಬರ ಕಡೆ ಬೇಡಿ ತಿನ್ನೋಕ್ಕೂ ಸಹಿತ ಇಷ್ಟಪಡುವುದಿಲ್ಲ. ಅದಕ್ಕೆ ಕಾರಣ ಏನಪ್ಪ ಅಂದ್ರೆ ಆ ರಾಜನ ಸಂಖ್ಯೆ ಇರತಕ್ಕಂಥದ್ದು ಈ ಒಂದು ಮೂಲ ಕಾರಣ ಆಗೈತಿ ಅಂತಕ್ಕಂಥದ್ದು. ಹೀಗೆ ಇವರು ಸದಾ ಪ್ರಕೃತಿಯ ಮಡಿಲಿನೊಳಗೆ ಸದಾ ಆ ಒಂದು ದೈವ ಭಕ್ತರಾಗಿ ಏನು ಮಾಡ್ತಾರಂದ್ರೆ ತಮ್ಮ ಜೀವನವನ್ನು ನಡೆಸ್ತಿರ್ತಾರ ಅಂತಕ್ಕಂಥದ್ದನ್ನು ಇಲ್ಲಿ ಸಂಖ್ಯಾಶಾಸ್ತ್ರದೊಳಗೆ ಒಂದನೇ ಸಂಖ್ಯೆಯ ಒಂದು ಲಕ್ಷಣಗಳೊಳಗೆ ಬರುವಂಥದ್ದಾಗೈತಿ. ಆದ್ದರಿಂದ ನಾನಾದರೂ ಏನು ಹೇಳೋದಪ್ಪ ಅಂತಂದ್ರೆ, ನಿಮ್ಮ ಆ ಒಂದು ದಿನಾಂಕವನ್ನು ನಮಗೆ ಕಳಿಸಿದ್ರೆ ನಾವೇನು ಮಾಡ್ತೇವಂದ್ರೆ ಈ ಸಂಖ್ಯಾಶಾಸ್ತ್ರವನ್ನು ಅಭ್ಯಾಸ ಮಾಡಿದ್ದೇವೆ, ಅದರ ಒಂದು ಸಹಾಯದ ಮೇರೆಗೆ ನಿಮ್ಮ ಜೀವನದಲ್ಲಿಯೂ ಸಹಿತ ಏನಾದ್ರು ಎಡರು ತೊಡರುಗಳು ಬಂದ್ರೆ ಅವುಗಳನ್ನು ಈ ಸಂಖ್ಯಾಶಾಸ್ತ್ರದ ಮೂಲಕ ಪರಿಹಾರ ಮಾಡಿಕೊಂಡ್ರೆ ನಿಮಗೂ ಒಳ್ಳೆಯದಾಗ್ತತಿ, ನಮಗೂ ಒಳ್ಳೆಯದಾಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.